Hi hello friends, not just ಸ್ಪೈಸಸ್ಗೆ ಎಲ್ರಿಗೂ ಸ್ವಾಗತ. ಬೇಸಿಗೆ ಆದರೂ ಇವತ್ತು ಒಳ್ಳೆ ಮಳೆ. ಈ ಮಳೆಗೆ ಬಿಸಿ ಬಿಸಿಯಾಗಿ ಒಂದು ಪತ್ರೊಡೆ ತಿಂದರೆ ಹೇಗಿರುತ್ತೆ ಹೇಳಿ ನೋಡಿ. ಮೆದು ಮೆದುವಾಗಿ ಸೂಪರ್ ಟೇಸ್ಟಿ ಪತ್ರೊಡೆಯ ರೆಸಿಪಿ ಇವತ್ತು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ಒಂದು ತೆಂಗಿನಕಾಯಿಯ ತುರಿಯನ್ನು ತುರಿದಿಟ್ಟಿದ್ದೇನೆ. 1/4 kgಯಷ್ಟು ಅಕ್ಕಿ. ಇದನ್ನು ಅರ್ಧ ಗಂಟೆ ಆದರೂ ನೆನೆಸಿಡಬೇಕು ಅಕ್ಕಿಯನ್ನು. 30ರಿಂದ 35ರಷ್ಟು ಒಣಮೆಣಸು ಇದಕ್ಕೆ ಬೇಕಾಗ್ತದೆ. ಒಂದು ಚಿಕ್ಕ ತುಂಡು ಹಿಂಗು, ಚಿಕ್ಕ ತುಂಡು ಹುಳಿ. ಇಷ್ಟನ್ನೆಲ್ಲ ಗ್ರೈಂಡರಲ್ಲಿ ಹಾಕಿ ನಯವಾಗಿ ರುಬ್ಬಿಟ್ಟುಕೊಳ್ಳಿ. ಈ ಪತ್ರೊಡೆ ಎಲೆಯನ್ನು ಹಿಂದೆ ಪಕ್ಕನೆ ಇದರ ನಾರು ದಪ್ಪಗೆನೆ ಇದ್ದರೆ ಅದನ್ನೆಲ್ಲ ತೆಗೆದು ಬೇರ್ಪಡಿಸಿ ಇಡಬೇಕಾಗ್ತದೆ. ಎಲೆಗಳು ಚೆನ್ನಾಗಿ ತೊಳೆದು ನಾರು ಎಲ್ಲ ತೆಗೆದು ಈಗ ಮಸಾಲೆ ಹಚ್ಚಲಿಕ್ಕೆ ರೆಡಿಯಾಗಿವೆ. ಬನ್ನಿ ಮಸಾಲೆ ಹಚ್ಚುವ. ಮಸಾಲೆ ಹಚ್ಚುವಾಗ ಮೊದಲು ದೊಡ್ಡ ಎಲೆಯನ್ನು ಇಟ್ಟು ಅದರ ಮೇಲೆ ಚಿಕ್ಕ ಚಿಕ್ಕ ಎಲೆಗಳನ್ನು ಇಟ್ಟು ಮಸಾಲೆಯನ್ನು ಹಚ್ಚುವಂಥದ್ದು. ಮಸಾಲೆಯನ್ನು ಎಲೆಯ ಎಲ್ಲ ಭಾಗಗಳಿಗೆ ಸರಿಯಾಗಿ ಹಚ್ಚಿದರೆ ಮಾತ್ರ ಪತ್ರೊಡೆ ತುಂಬ ರುಚಿಯಾಗಿರ್ತದೆ. ಒಂದರ ಮೇಲೆ ಒಂದು ಎಲೆಗಳನ್ನು ಇಡ್ತಾ ಮಸಾಲೆಯನ್ನು ಸರಿ ಹಚ್ತಾ ಹೋಗುವಂಥದ್ದು. ಈಗ ಇದನ್ನು ಫೋಲ್ಡ್ ಮಾಡೋದು ಹೇಗೆ ಎಂಬುದು ನೋಡುವ. ಮೊದಲು ಮೇಲಿನ ಬದಿ ಹಾಗೂ ಕೆಳಗಿನ ಬದಿಯನ್ನು ಲಾಕ್ ಮಾಡಿಕೊಳ್ಳಿ. ಈ ಥರ ಮಸಾಲೆಯನ್ನು ಹಚ್ಚಿ ಅದಕ್ಕೆ ಅದು ಅಂಟಿ ಕೂತ್ಕೊಳ್ತದೆ. ಇವಾಗ ಸೈಡಿಂದ ಲಾಕ್ ಮಾಡ್ತಾ ಫೋಲ್ಡ್ ಮಾಡ್ತಾ ಬರುವ. ಮಸಾಲೆಗಳಿಂದ ರೋಲ್ ಮಾಡಿದ ಪತ್ರೊಡೆ ಎಲೆಗಳನ್ನು 35ರಿಂದ 40 ನಿಮಿಷದಷ್ಟು ಹಬೆಯಲ್ಲಿ ಬೇಯಿಸುವ. ಆಮೇಲೆ ಪತ್ರೊಡೆ ಸವಿಯಲು ಸಿದ್ಧ. ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಬಿಸಿ ಬಿಸಿ ತಿಂದರೆ ತುಂಬ ರುಚಿ. ನಮ್ಮಲ್ಲಿ ಪತ್ರೊಡೆ ಮಾಡಿದರೆ ಅದರೊಟ್ಟಿಗೆ ಗಸಿ ಕೂಡ ಮಾಡ್ತೇವೆ. ಉಳಿದ ಮಸಾಲೆ ಇದ್ದರೆ ಅದಕ್ಕೆ ಒಂದೆರಡು ಕಪ್ನಷ್ಟು ನೀರನ್ನು ಬೆರೆಸಿ ತೆಳು ಮಾಡಿ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಒಂದು ಒಳ್ಳೆಯ ಕುದಿ ಬಂದ ನಂತರ ಇದಕ್ಕೆ ಈರುಳ್ಳಿ ಒಗ್ಗರಣೆ ಅಷ್ಟೇ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಎಂಬುದು ನನ್ನ ಭಾವನೆ. ದಯವಿಟ್ಟು ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ವಂದನೆಗಳು.